ನಮಸ್ಕಾರ ಸ್ನೇಹಿತರೆ, Bigboss ಕಡೆಯಿಂದ ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ಫೀಲ್ ಗುಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋದಲ್ಲಿ ನಮಗೆ ಕಾಣೋದು ನಮ್ಮ ಅಶ್ವಿನಿ ಗೌಡ ಅವರ ತಾಯಿ ಎಂಟ್ರಿ. ಹೌದು ಗೈಸ್, ಫೈನಲಿ Bigboss ಮನೆಗೆ ಅಶ್ವಿನಿ ಗೌಡ ಅವರ ತಾಯಿ ಬಂದಿದ್ದಾರೆ. ಅಶ್ವಿನಿ ಅವರ ರಿಯಾಕ್ಷನ್ ಮಾತ್ರ ನೆಕ್ಸ್ಟ್ ಲೆವೆಲ್. ಅಷ್ಟು ದಿನಗಳ ನಂತರ ತಮ್ಮ ತಾಯಿ ವಾಯ್ಸ್ ಕೇಳಿದ ತಕ್ಷಣ ಅವರ ಫೇಸ್ನಲ್ಲಿ ಕಾಣಿಸೋ ಎಕ್ಸ್ಪ್ರೆಷನ್ ನೋಡಿದರೆ ನಮಗೂ ಕೂಡ ಖುಷಿಯಾಗುತ್ತೆ. ಪ್ರೋಮೋನಲ್ಲಿ ಫನ್ ಕೂಡ ಇದೆ, ಎಮೋಷನಲ್ ಕೂಡ ಇದೆ. ಅದರಲ್ಲಿ ನಮ್ಮ ಗಿಲ್ಲಿ ಅವರ ಎಂಟ್ರಿ ಇನ್ನಷ್ಟು ಎಂಟರ್ಟೈನಿಂಗ್ ಆಗಿದೆ. ಅತ್ತೆ ಮಗಳು ಕಾನ್ಸೆಪ್ಟ್ ಅಂದರೆ ಫನ್ ಇರಲೇಬೇಕಲ್ವಾ? ಈ ಫ್ಯಾಮಿಲಿ ವೀಕ್ ಅನ್ನೋದು ನನಗೆ ಪರ್ಸ್ನಲಿ ತುಂಬ ಇಷ್ಟ. ಯಾಕಂದರೆ ಇಲ್ಲಿ ಗೇಮ್, ಸ್ಟ್ರಾಟಜಿ, ಜಗಳ ಎಲ್ಲವೂ ಸೈಡ್ ಆಗುತ್ತೆ. ಒಮ್ಮೆ ಫ್ಯಾಮಿಲಿ ಬಂದಮೇಲೆ ಎಲ್ಲರೂ ಕೂಡ ನ್ಯಾಚುರಲ್ ಆಗಿ ಬದಲಾಗ್ತಾರೆ. ಈ ವಾರ ಇಡೀ Bigboss ಮನೆ ತುಂಬ ಪಾಸಿಟಿವ್ ಆಗಿರುತ್ತೆ. ಸ್ಪರ್ಧಿಗಳು ಮಾತ್ರ ಅಲ್ಲ, ನಾವು ನೋಡೋ ಆಡಿಯನ್ಸ್ ಕೂಡ ಎಂಜಾಯ್ ಮಾಡ್ತೀವಿ. ಒಂದು ವಿಚಿತ್ರ ಫೀಲಿಂಗ್ ಏನಪ್ಪ ಅಂದರೆ, ನಾವು ಈ ಸ್ಪರ್ಧಿಗಳ ಫ್ಯಾಮಿಲಿಯನ್ನು ನೋಡಿದಾಗ ಅವರು ಅತ್ತರೂ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ, ಅವರು ಖುಷಿಯಾಗಿದ್ದರೂ ನಮಗೂ ಖುಷಿಯಾಗುತ್ತೆ. ಅಷ್ಟರ ಮಟ್ಟಿಗೆ ನಾವು ಸ್ಪರ್ಧಿಗಳ ಜೊತೆ ಕನೆಕ್ಟ್ ಆಗಿದ್ದೀವಿ. ಇದಕ್ಕೂ ಮುಂಚೆ ನಾವು ಕೆಲವರ ಬಗ್ಗೆ ನೆಗೆಟಿವ್ ಕಾಮೆಂಟ್ ಮಾಡಿರಬಹುದು, ಬೈದಿರಬಹುದು. ಆದರೆ ಫ್ಯಾಮಿಲಿ ವೀಕ್ ಬಂದಮೇಲೆ ಎಲ್ಲರೂ ನಮ್ಮವರೇ ಅನ್ನೋ ಥರ ಫೀಲ್ ಬರುತ್ತೆ. ಅಶ್ವಿನಿ ಗೌಡ ಅವರ ವಿಷಯದಲ್ಲಿ ಕೂಡ ಹಾಗೆ. ಇಲ್ಲಿಯವರೆಗೂ ನಾವು ಅವರ ಒಂದು ಸೈಡ್ ಮಾತ್ರ ನೋಡಿದ್ವಿ. ಆದರೆ ಈ ಪ್ರೋಮೋದಲ್ಲಿ ಅವರು ಇನ್ನೊಂದು ಎಮೋಷ್ನಲ್ ಕೂಡ ಕಾಣಿಸಿತ್ತು. ಅದಕ್ಕಾಗಿ ಯಾರನ್ನ ಒಂದೇ ಸೈಡ್ ಜಡ್ಜ್ ಮಾಡಬಾರದು ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗುತ್ತೆ. ತಾಯಿಯ ವಾಯ್ಸ್ ಕೇಳಿದ ತಕ್ಷಣ ಅಶ್ವಿನಿ ಗೌಡ ಅವರ ತಮ್ಮ ಎಮೋಷನಲ್ ಹಿಡಿದುಕೊಳ್ಳೋಕೆ ಆಗಲ್ಲ. ಆ ಪ್ರೇಮ್ ತುಂಬ ಜೆನ್ಯೂನ್ ಆಗಿದೆ. ಅದಾದಮೇಲೆ ಗಿಲ್ಲಿ ಅವರ ಫನ್ ಶುರು. ಅತ್ತೆ ಮಗಳ ಮಾತುಕತೆ, ಚಿಕ್ಕ ಚಿಕ್ಕ ಕಾಮೆಂಟ್ಸ್, ನಗುವು ಎಲ್ಲವೂ ತುಂಬ ನ್ಯಾಚುರಲ್ ಆಗಿದೆ. ಗಿಲ್ಲಿ ಅವರಿಗೆ ಈ ಥರದ ಸಿಚುವೇಶನ್ ಸಿಕ್ಕರೆ ಪೂರ್ಣವಾಗಿ ಉಪಯೋಗ ಮಾಡಿಕೊಳ್ಳುತ್ತಾರೆ ಅನ್ನೋದು ನಮಗೆಲ್ಲ ಗೊತ್ತು. ಆದರೆ ಅದೇ ಅವರ ಸ್ಟೈಲ್. ಅದರಿಂದಲೇ ಪ್ರೋಮೋ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಮನೆಯಲ್ಲಿರೋ ಉಳಿದ ಸ್ಪರ್ಧಿಗಳ ರಿಯಾಕ್ಷನ್ ಕೂಡ ನೋಡೋಕೆ ಚೆನ್ನಾಗಿದೆ. ಎಲ್ಲರೂ ನಗ್ತಾ ಎಂಜಾಯ್ ಮಾಡ್ತಾ ಇದ್ದಾರೆ. ಈ ತಕ್ಷಣ ಬಿಗ್ ಬಾಸ್ನಲ್ಲಿ ಇರಲೇಬೇಕು. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಈ promo full emotional, fun, positive. ಈ ವಾರ ಇಡೀ ಮನೆ ಹಗುರವಾಗಿ ಖುಷಿಯಾಗಿರೋದು ಪಕ್ಕ. ನನಗಂತೂ ಇಂಥ ಫ್ಯಾಮಿಲಿ ವೀಕ್ ಎಪಿಸೋಡ್ ಇನ್ನೂ ಜಾಸ್ತಿ ದಿನ ಇರಬೇಕು ಅನಿಸುತ್ತೆ. ನಿಮಗೆ ಈ ಪ್ರೋಮೋ ಹೇಗನ್ನಿಸ್ತು? ಅಶ್ವಿನಿ ಗೌಡ ಅವರ ತಾಯಿ ಎಂಟ್ರಿ ನೋಡಿದಾಗ ನಿಮಗೂ ಎಮೋಷನ್ ಆಯಿತಾ? ಕಮೆಂಟ್ ಸೆಕ್ಷನಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.